ಹೇಳವರು ಹೇಳಿ ಬಿಡು.
ಹಾಂ, ಹೇಳಿ ಹೇಳಿ ಸರ್, ಹೇಳಿಮ್ಮ.
ನಿಮ್ಮ ಮಗಳ ಹೆಸರೇನು?
ನಗ್ಮ.
ಹಾಂ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ನಗ್ಮ. ಒಂದು ವರ್ಷನೇ ಇದು ಆಗಿರೋದು.
ಏನು ನಿಮ್ಮ ಅಳಿಯನ ಹೆಸರೇನು?
ಸೈಯದ್ ಇರ್ಫಾನ್.
ಹಾಂ, ಎಷ್ಟು ವರ್ಷದಿಂದ ಅವ್ರು ಮದುವೆ ಆಗಿದ್ದು? ಹೆಂಗೆ ಮದುವೆ ಆಗಿದ್ರು ಹೇಳಿ.
ಮಗಳ ಹೆಸರು ಕೇಳು.
ಅವರು ಮದುವೆ ಆಗಿ ಒಂದು ವರ್ಷ ಆಯ್ತು, ಅದೂ ಗೊತ್ತಿರಲಿಲ್ಲ ನಮಗೆ.
ಹ್ಞೂ
ಮದುವೆ ಆಗಿ ನಾವು ಇದು ಮಾಡ್ಕೊಂಡು ನಾವು ಚೆನ್ನಾಗಿರ್ತೀನಿ ಅಂತ ಹೇಳಿ ನಾವೂ ಜಾಸ್ತಿ ಹೋಗಲ್ಲ, ಇದು ಮಾಡಲ್ಲ ಅಂತ ನಾವು ಇದು ಮಾಡಿದೆ.
ಹ್ಞೂ ಹ್ಞೂ
ಅವರು ರಾತ್ರಿ ಫಂಕ್ಷನ್ಗೆ ಹೋಗಿತ್ತು ನೆನ್ನೆ.
ಹ್ಞೂ
ಫಂಕ್ಷನಿಂದ ಬಂದೆ, 8 ಗಂಟೆಗೆ ಬಂದೆ ನಾವು. ಅವರು ಬಂದೆ 10 ಗಂಟೆಯಿಂದ ಮನೆಗೆ ಹೋಯ್ತು. ನಮ್ಮ ಫೋನ್ ಮಾಡಿದೆ ನಮಗೆ. ನಾವು ಫೋನ್ ಮಾಡಿದ್ರಾಗ ನಾವು ಹೇಳ್ದೆ, ಬಂದುಬಿಟ್ಟೆ ಉಮ, ಬಂದುಬಿಟ್ಟೆ ನಾವೂ ಅಂತ ಹೇಳಿ 7 ಗಂಟೆ ತಿರ್ಗಾ 2 ಗಂಟೆಗೆ ಫೋನ್ ಮಾಡಿ ಮಗನಿಗೆ ಕರ್ಕೊಂಡು ಬಂತು ಮನೆ ಹತ್ರ. ನಮಗೆ
ಹ್ಞೂ
ಮನೆ ಹತ್ರ ಕರ್ಕೊಂಡು ಬಂತು. ಹುಡುಗ ತಗೊಳಮ್ಮ ಬರ್ತೀನಿ, ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೋಗಿದ್ದು. ಬಾರಮ್ಮ ಎಲ್ಲ ಇದೆಲ್ಲ ಕಣ್ಣೆಲ್ಲ ಒಡ್ದು ಇದು ಎಲ್ಲ ಊದ್ಕಾಗ್ಬಿಟ್ಟಿತ್ತು. ತಿರ್ಗಾ ಬಾರಮ್ಮ ಬಿಡಮ್ಮ ಮನೆಗೆ ಹೋಗೋಣ ಬಾ, ಹೋಗಿ ಬೆಳಿಗ್ಗೆ ಏನಾನ ಮಾಡೋಣ ಅಂತ ಹೇಳಿದರೆ, ತಡಿ ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದರೆ, ಅರ್ಧ ರಾತ್ರಿಗೆ ಕರ್ಕೊಂಡೋಗಿ ಹಂಗೆ ಮಾಡಿರೋದು.
ಹ್ಞೂ
ನಾವು ಹೋಗಿ ಅರ್ಧ ಹೋಗಿದ್ರೆ ಸಿಕ್ಕಿಲ್ಲ ಅವರು.
ಏನು ಮಾಡೋರೆ ಅರ್ಧ ರಾತ್ರಿ?
ಕರ್ಕೊಂಡು ಹೋದ್ಲು, ನಾವು ಮನೆಗೆ ಹೋಗ್ಬಿಟ್ಲು.
ಮಕ್ಕಳಿದ್ದಾರಾ?
ಮಕ್ಳಿಗೆ ಕರ್ಕೊಂಡೋಗಿ.
ಈಗ ನಿಮ್ಮ ಮಗಳಿಗೆ ಮಕ್ಕಳಿದ್ದಾರಾ?
ಹ್ಞೂ, ಐತೆ ನೋಡಿ.
ಹ್ಞೂ, ಈಗ ಇದ್ದಾನೆ ಒಬ್ಬ.
ಎಷ್ಟು ಜನ ಇದ್ದಾರೆ?
ಒಬ್ಬ ಇದ್ದಾನೆ.
ಒಬ್ಬ ಇನ್ನು ಇಲ್ಲೇ ಐತೆ.
ಇವಾಗ ಹೇಳ್ತಲ್ಲ ಸರ್ ಅವರು.
ಎಷ್ಟು ವರ್ಷ?
10 ವರ್ಷ ಅವ್ರಿಗೆ.
ಹ್ಞೂ
ನೋಡಿ,
ಹ್ಞೂ ಈಗ ಏನಾಗಬೇಕು?
ಇವರೇ ಮನೆಗೇನೆ ಇತ್ತು.
ಹ್ಞೂ ಈಗ ನಿಮ್ಗೇನಾಗಬೇಕು?
ನ್ಯಾಯ ಕೊಡ್ಸಿ ಕಣ.
ನ್ಯಾಯ ಕೊಡಿಸಿ ಸರ್, ನಮಗೆ ಏನು ಬೇಡ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಬೇರೆಯವ್ರ ಹುಡುಗರಿಗೆ ಏನು ತೊಂದರೆ ಮಾಡಬೇಕು?
ಹ್ಞೂ
ಯಾರನ್ನ ಹೋಗಿದ್ರೆ ಬರೇ ಜಗಳ ಮಾಡೋದು, ದುಡ್ಡು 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 ಅನ್ನೋದು, ಬಾಡಿಗೆ ಎಲ್ಲ ನಮ್ಮ ಮಗಳನ್ನೇ ಕಟ್ಟೋದು, ಜೀವನ ಎಲ್ಲ ಪೂರ್ತಿ ಅವರೇ ಮಾಡೋದು, ಎಲ್ಲ ಅವರನ್ನೇ.
ಹ್ಞೂ
ಏನು ಒಂದು ಪೈಸೆ ಏನು ತಗೊಂಡು ಬಂದು ಕೊಟ್ಟಿಲ್ಲ.
ಅಲ್ಲ, ಈತ ಮೊದಲೇ ಮದುವೆ ಆಗಿದ್ದ ಅಂತ ನಿಮಗೆ ಗೊತ್ತಿದ್ದೇ ಕೊಟ್ರಾ?
ಹಾಂ, ಯಾವ ನಮಗೆ ಗೊತ್ತಿರಲಿಲ್ಲ ಅದು.
ಇಲ್ಲ ಮೇಡಮ್ ಸರ್, ಗೊತ್ತಿರ್ಲಿಲ್ಲ.
ಹ್ಞೂ
ಲವ್ ಮ್ಯಾರೇಜಾ?
ಗೊತ್ತಿರ್ತಿದ್ರೆ ಕೊಡ್ತಿರ್ಲಿಲ್ಲ.
ಹ್ಞೂ, ಲವ್ ಮ್ಯಾರೇಜ್ನೇ ಆಗಿರೋದು.
ಹ್ಞೂ
ಬೇಡ ಬೇಡ ಅಂತ ಹೇಳಿದ್ರೇನೆ ಬೇವರ್ಸಿ ನನ್ನ ಮಗ ಹಂಗೆ ಹಾಳು ಮಾಡಿಬಿಟ್ಟಿರೋದು.
ಹ್ಞೂ ನಿಮ್ಮ ಮಗಳಿಗೂ ಕೂಡ ಮೊದಲೇ ಬೇರೆ ಮದುವೆ ಆಗಿತ್ತಾ?
ಮದ್ದು ಮಾಡಿದ್ದು ಇವ್ರಿಗೆ.
ಹ್ಞೂ ಇದು ಮೊದಲನೇ ಅವರ ಮಗನ? ಇವ್ರಿಗೇನು ಮಕ್ಕಳಾಗಿಲ್ಲ, ಇವರಿಬ್ಬರೇ?
ಇಲ್ಲ, ಇವಾಗ 7 ತಿಂಗಳು ಅವ್ರಿಗೆ.
ಪ್ರೆಗ್ನೆಂಟು ಸರ್, 8 ತಿಂಗಳಿದು. 7 ತಿಂಗಳು
ಹ್ಞೂ
ಹ್ಞೂ, 7
ಪ್ರೆಗ್ನೆಂಟು.
ಪ್ರೆಗ್ನೆಂಟ್.
ತಿಂಗಳು ಅವ್ರು ಮಾಡಿರೋದು ಒಂದು ಕೆಲಸ.
ಹಾಂ, ಓಕೆ ಓಕೆ, ಸರಿ ಅಮ್ಮ, ಆಯ್ತು.
ಹೆಸ್ರಮ್ಮ?
ಪ್ರೆಗ್ನೆಂಟ್ ಅಂತಾನು ನೋಡಿಲ್ಲ ಸರ್, ಸಾಯ್ಸವ್ರೆ.
ನಮ್ಮದು ಶಾಹಿನ.
ಹಾಂ, ಶಾಯಿನ.
ನೀವು ದಯವಿಟ್ಟು ಎಲ್ಲರೂ ನೀವು ನೋಡಿ ಒಂದ್ ಸ್ವಲ್ಪ ಕೈ ಜೋಡಿಸ್ಬೇಕು.
ನೋಡಿ.
ಒಂದು ನಿಮಿಷ ಕೇಳಿ.
ಮೊದ್ಲೇ ಅವನು ಕಟ್ಕೊಂಡ, ಅವನು ಏನೋ ಬಿಟ್ಟು ಹೋಗ್ಬಿಟ್ಟ. ಈಗ ಹೆಣ್ಮಗುಗೆ ಯಾರು ಸಾಕ್ತಾರೆ? ನಾವ್ ಸಾಕ್ತೀವಾ? ಅಪ್ಪ ಅಮ್ಮ ಸಾಕ್ತಾರಾ? ಅವಶ್ಯಕತೆ ಬಿದ್ರೆ ಇನ್ನೊಂದ್ ಮದ್ವೆ ಆಗ್ಲೇಬೇಕು. ಒಂದ್ ಹೆಂಡಿಗೆ ಒಂದ್ ಗಂಡು ಬೇಕೇ ಬೇಕು ಅಲ್ವಾ? ಮದ್ವೆ ಆಗ್ಲೇಬೇಕು.
ಏನೋ ಮಗ ಇದಾಗ್ತೈತೆ ಅಂತ.
ಏನು 10 ಆಗಿಲ್ಲ, 11 ಆಗಿಲ್ಲ, ಎರಡನೇ ಮದ್ವೆನೇ ಇದು. ಅವನ್ ಬಿಟ್ಟು ಹೋದ ಅಂತಾನೆ ಇವನ್ ಆಗಿರೋದು, ಇವಳಿಗೆ ಆಗಿರೋದು. ಅವನ್ ಏನೋ ಅವನು ಲೋಫರ್ ಅಂತ ಬಿಟ್ಬಿಟ್ಲು. ಈಗ ಇವನ್ ಚೆನ್ನಾಗಿ ಒಳ್ಳೇನೋ ಆದ್ಲು. ಇವನು ಹಿಂಗ್ ಮಾಡ್ಬಿಟ್ರೆ ಏನ್ ಮಾಡೋದ್ ನಾವು?
ಅಲ್ಲ, ಈತನಿಗೂ ಇವರು ಎರಡನೇ ಹೆಂಡ್ತಿನ?
ಹ್ಮ್.
ಹಾಂ,
ಏನು ಸರ್ ಗೊತ್ತಿಲ್ಲ ಸರ್ ನಮ್ಗೆ. ಏನ್ ಹೇಳ್ತಿದ್ಲು ಗೊತ್ತಾ ನಮ್ಗೆ? ಏನ್ ಹೇಳ್ತಿದ್ಲು ಗೊತ್ತಾ? ಅಷ್ಟೇನೆ. ಬರೇ ನನ್ಗೆ ಎಲ್ಲೂ ಎಲ್ಲೂ ಹೋಗಕ್ ಬಿಡ್ತಾ ಇರ್ಲಿಲ್ಲ. ಅದಕ್ಕೆ ನನ್ಗೆ ಆಚೆನೆ ಹೋಗಕ್ಕೆ ಬಿಡಲ್ಲ. ನನ್ಗೆ ಅಕ್ಕ ತಂಗಿದಿರ, ಅಣ್ಣ ತಮ್ದಿರ ಹತ್ರ ಮಾತಾಡ್ಬಾರ್ದು ನೀನು.
ಅಲ್ಲ, ಇದೆಲ್ಲೋ ಒಂದ್ ಕಡೆ ಎರಡೆರಡು ಮೂರ್ ಮೂರ್ ಮದುವೆಗಳು ಈ ರೀತಿ
ಅದು ಏನು ಸಮಸ್ಯೆ ಬರಲ್ಲ ಸರ್. ಇಲ್ಲಿ ಎರಡೆರಡು ಮೂರ್ ಮೂರ್ ಆದ್ರೆ ಏನು ಸಮಸ್ಯೆ ಇಲ್ಲ. ಅವನ್ ಬಿಟ್ಬಿಟ್ಟ, ಅವ್ನ್ ಹೋಗ್ಬಿಟ್ಟ, ಇನ್ನೊಂದ್ ಮದ್ವೆ ಆಗಿ. ಈಗ ಈ ಹುಡ್ಗಿಗೆ ಸಾಕವ್ರು ಯಾರು? ಏನ್ ಅಮ್ಮ ಸಾಕ್ತಾರ, ಅಪ್ಪ ಸಾಕ್ತಾರ, ತಮ್ದಿರ್ ಸಾಕ್ತಾರ? ಇನ್ನೊಂದ್ ಮದ್ವೆ ಆಗ್ಲೇಬೇಕು.
ಇನ್ನೊಬ್ರು ಮದುವೆ ಆಗ್ತೀನಿ ಅಂತಾನೆ ಬಂದು.
ಯಾರು? ಅವನಾಗ್ಲಿ, ಅದಕ್ಕೆ ಬಿಡ್ಬಾರ್ದು. ಗಲ್ ಶಿಕ್ಷೆ ಕೊಡ್ಬೇಕು, ಗಲ್ ಶಿಕ್ಷೆ ಕೊಡ್ಬೇಕು.
ಅವ್ನಿಗೆ ಬಿಡ್ಬಾರ್ದು.
ಬಿಡ್ಬಾರ್ದು, ಗಲ್ ಶಿಕ್ಷೆ ಕೊಡ್ಬೇಕು.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಬೇರೆ ಬೇರೆ ಹೆಣ್ಮಕ್ಳಿಗೆ ಹಿಂಗ್ ಹಾಕ್ಬಾರ್ದು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ನಾಜೀಮಾ.
ಏನಾಗ್ಬೇಕು ನೀವು?
ನಾವು ಅದಕ್ಕೆ ಅವ್ರದ್ದು.
ಅಮ್ಮ, ನೀವು ತಾಯಿ.
ಸರ್, ಪೊಲೀಸ್ ಅವ್ರಿಗೆ ಹೇಳಿ ಈಚೆ ಕಡೆ ಬಿಡ್ಸಿ ಅವ್ನಿಗೆ. ಅವ್ನ್ ಮಗ್ಳಿಗೆ ಎರಡ್ ಜೀವ ಆಗೋಯ್ತಲ್ಲ ಸರ್, ಎರಡ್ ಜೀವ.
ದಯವಿಟ್ಟು ನೀವು ಎಲ್ಲ ಗೌರ್ಮೆಂಟ್ಗೂ ನೀವು ಎಲ್ಲ ತೋರಿಸಿ ಸರ್. ನೀವು ದಯವಿಟ್ಟು ನೀವು ಅವಾಗ್ಲೂ ಬರ್ರಿ ನೀವು.
ಇದ್ ಮಾಡಿ ಹಾಕ್ತೀವಿ ಎಲ್ಲೂನು.
ಅವಾಗ್ಲೂ
ನೋಡೋಣ. ಆ ಮಗಿಗೆ ಸೂಳೆ ಮಗ ಎಷ್ಟ್ ಜನ ಕುಟ್ಟಿದ್ದೇನೆ ಅವನು ನೋಡಿ. ಬರ್ಲಿ ಅವನು, ನಾವೇ ಇಲ್ಲೇ ಸಹಿಸ್ತೀವಿ ಮಗುನ್ಗೆ. ನಮ್ಮ ಮಗಳು ಹಂಗೆ ಸತ್ತೋಗೈತೆ ಹಂಗೆ. ಅವ್ನ್ ಮನೆ ಹಾಳಾಗೋಗ. ಜೈಲಾಗ ಇರ್ತಾನೆ, ಒಂದ್ ವರ್ಷ ಇರ್ತಾನೆ, ಈಚೆ ಬರ್ತಾನೆ.
ಅವನೇನು ಅವ್ನ್ಗೆ ಏನು?
ಹೋಗೋರು ಹೋಗೋರಲ್ಲ ಸರ್.
ಜೈಲ್ಗೆಲ್ಲಿ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ತಿನ್ಕೊಂಡಿರ್ತಾನೆ ವ್ಯವರ್ಸಿ.
ನಾವು ಈಚೆ ಕಡೆ ಬಿಡ್ಲಿ.
ನಮ್ಮ ಹುಡ್ಗಿ ಹೋಯ್ತು.
ಅವನು ಹಂಗೆ ಸಹಿಸ್ಬೇಕು, ಬಿಡಲ್ಲ ಅವನ್ಗೆ. ಸರ್, ಗಂಡಸು ಯಾರು ಬೇಡ, ಹೆಂಗಸರು ತಗೊಂಡ್ ಬಂದು ಬಿಡ್ಲಿ ಅವ್ನ ಮಗಿಗೆ. ಇಲ್ಲ ಸರ್, ನೀವೇ ಹೇಳ್ರಿ ಸರ್. ಎರಡ್ ಜಾಗ ಇದು ಸತ್ತೋಗ್ತಲ್ಲ ಸರ್. ಮಗಿ ಹಂಗೈತೆ ನೋಡ್ತಾನೆ ಸರ್. ಒಂದ್ ರೂಪಾಯಿ ದುಡ್ಡು ಮಾಡಿಲ್ಲ. ಏನೋ ಅವ್ನು ಏನ್ ಮಾಡಿ ಬಡ್ಡಿ ಗಿಡ್ಡಿ ಕಟ್ಟಿ ತಗೊಂಡು
कौन मम्मी राय तो बात कौन देख लेते बच्चे को।
भले बच्चे।
ವೈರಲ್ ಮಾಡಿ ಫೋಟೋ
ಯಾರು ಹೆಣ್ಣು ಕೊಡಬಾರ್ದು ಸರ್. ವೈರಲ್ ಮಾಡಿ.
ಸ್ಕ್ರೀನ್ ಮಾಡಿ ಹಾಕಿ ಅವನಿಗೆ.
ತಿರ್ಗಾ ಯಾರು ಹೆಣ್ಣು ಕೊಡಬಾರ್ದು ಅವನಿಗೆ.
ಎಲ್ಲ ಮಾಡೋಣ. ಬಟ್ ಏನಂದ್ರೆ ಈ ತರದ ಅಂಥವ್ರನ್ನ ನೋಡಿ ಮಾಡಿ ಕೊಡಬೇಕು ಇಂಥವೆಲ್ಲ.
ಅವ್ರವ್ರು ಇದಾಗ್ತಾವ ಸರ್, ಗೊತ್ತಿಲ್ಲ.
ಅವ್ರು ಇಷ್ಟಪಟ್ಕೊಂಡು ಮಾಡ್ಕೊಂಡಿರೋದು.
ಕಾನೂನಲ್ಲಿ
ಮಾಧ್ಯಮದಲ್ಲಿ ವೈರಲ್ ಆದ್ರೆ ತಿರ್ಗಾ ಯಾರು ಅಂತವ್ರಿಗೆ ಕೊಡಲ್ಲ ಮದ್ವೆಗೆ.
ಹಾ, ಬಂದ್ಬಿಡ್ತಾರೆ, ಹಂಗೆ ಮಾಡ್ತಾರೆ ತಿರ್ಗಾ.
ಗೊತ್ತಿಲ್ದವ್ರು ಲವ್ ಮ್ಯಾರೇಜ್ ಏನೋ ಮಾಡ್ಕೊಂಡು ಹೋಗಿ ಆ ಥರ ಮಾಡ್ಬಿಡ್ತಾನೆ.
ಅಕ್ಕ ಅಕ್ಕ ತಂಗಿಗೆ ಮನೆಗೆ ಕಳ್ಸಲ್ಲ ಅವರು.
ಈಗ ನಿಮ್ಮ ನ್ಯೂಸ್ ಅಲ್ಲಿ ವೈರಲ್
ಬೇವಸಿ ಮಗ ಅವರು.
ನಮ್ಗೇನ್ ಗೊತ್ತು?
ಆದ್ರೆ ಆ ಥರ ಆಗಲ್ಲ ಅಂತ ನಿಮ್ಮ ಹತ್ರ ನಾವು ಕೇಳ್ಕೊಂತಾ ಇರೋದು.
ಅಲ್ಲ, ಅದೆಲ್ಲ ಮಾಡ್ತೀವಿ, ಅದೆಲ್ಲ ಆಗತ್ತೆ.
जाओ बेटा, होगा जो फैमिली
ಅವ್ನು ಇದಾನಲ್ಲ ಸರ್, ಈಚೆ ಕಡೆ ನಮ್ಗೆ ಟೈಟ್ ಕೊಡ್ತಿಲ್ಲ.
ಏನ್ ಗೊತ್ತಾ, ನಿನ್ಗೂ ನಿನ್ ಮಗನ್ಗೆ ಚೆನ್ನಾಗಿ ನೋಡ್ಕೊಂತೀನಿ.
पियो पानी दे, पीने दे, पानी पानी पियो। पियो पानी पी बेटा, पानी पी लो। चल घर का नहीं चला है, अरे मैं बुला लो।